ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು soukhyagaonkar. Iran ಬಿಗ್ ವಿಕೆಟ್ ತೆಗೆದ Isreal, ಕೈ ಕೊಟ್ಟ ಅಮೆರಿಕಾಗೆ ಯಾವ ರೀತಿ ಸೆಟ್ ಹೊಡಿತಾ ಇದೆ ನೋಡಿ. ಈಗ Isreal ನೆತನ್ಯಾಹು ಬಿಗ್ ಮೆಸೇಜ್ ಕೊಟ್ಟಿದ್ದಾರೆ. Iran ಹಾಗಾದ್ರೆ ನ್ಯೂಕ್ಲಿಯರ್ ಟಾರ್ಗೆಟ್ ಕೂಡ ರೀಚ್ ಆಗೇ ಬಿಡ್ತಾ Isreal. ಅಮೆರಿಕ Isreal ನಿಂದ ಇದಾಗಲ್ಲ ಅಂತ ಓಪನ್ ಚಾಲೆಂಜ್ ಹಾಕಿದ ಬೆನ್ನಲ್ಲೇ Isreal ನಿಂದ ಬಿಗ್ ಸ್ಟೆಪ್, ಆಘಾತಕಾರಿ ಹಂತವನ್ನು ತಲುಪಿದೆ Iran Isreal ನಡುವಿನ ಯುದ್ಧ. ಮಾಹಿತಿನ ನಿಮ್ಮ ಮುಂದೆ ಕೊಡ್ತಾ ಹೋಗ್ತೀವಿ. ಹಾಗೆ Trump ಗೆ ಡಬಲ್ ಶಾಕ್. ಒಂದ್ ಕಡೆ Isreal ಶಾಕ್ ಕೊಟ್ಟಿದ್ರೆ ಮತ್ತೊಂದ್ ಕಡೆ ಭಾರತವನ್ನ ಕೆಣಕಿದ Trump ಗೆ ಬಿಗ್ ಸೆಟ್ ಬ್ಯಾಕ್ ಆಗಿದೆ. ಆ ವಿಚಾರವನ್ನು ಕೂಡ ಇಡ್ತೀವಿ ಒನ್ ಬೈ ಒನ್. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಸಿ ಎಸ್ ವೀಕ್ಷಕರೇ, Isreal ನಿರಂತರ ದಾಳಿ ಮಾಡ್ತಿದೆ, Iran ಕೂಡ ಅದಕ್ಕೆ ಪ್ರತಿ ದಾಳಿಯನ್ನು ನಡೆಸ್ತಿದೆ. ಸೆಂಟ್ರಲ್ Isreal ಮೇಲೆ ದಾಳಿ ಮಾಡಿದೆ. ಮೊನ್ನೆ ಅಷ್ಟೇ ದೊಡ್ಡ ಹಾಸ್ಪಿಟಲ್ ಮೇಲೆ ದಾಳಿ ಮಾಡ್ತಾ ಇದ್ದ ಹಾಗೆ Isreal ಇನ್ನಷ್ಟು ರಕ್ತ ಕುದಿಯೋಕ್ ಶುರು ಆಯ್ತು. ಮತ್ತೆ ಅವರು clusterbomb ಅನ್ನು ಬೇರೆ ಹಾಕಿದ್ದು ವರದಿ ಆಯ್ತಲ್ವಾ. Iran ಬಹಳಷ್ಟು ಬಾಂಬ್ಗಳು ಒಂದೇ ಸಲ ಸಿಡಿಯುವಂಥ ಮಾದರಿಯಲ್ಲಿ ಅಟ್ಯಾಕ್ ಮಾಡಿದ್ದು. ಇದೆಲ್ಲ Iran ಈ ನಡೆ Isreal ಇನ್ನಷ್ಟು ಬಡಿದೆಬ್ಬಿಸಿದೆ. ಅಮೆರಿಕ ನೋಡಿದ್ರೆ ಇನ್ನೆರಡು ವಾರ ಟೈಮು ಅಂತ ಹೇಳ್ತಾ ಇದ್ದ ಹಾಗೆ ಅಮೆರಿಕ ಏನ್ ಮಾಡೋಕ್ ನೋಡ್ತಿದೆ ಅನ್ನೋದು ಎಲ್ರಿಗೂ ಗೊತ್ತಾಗಿದೆ. ಎರಡು ವಾರ ಹಾಗಾದ್ರೆ ಕಾದು ಕೂತ್ಕೊಳ್ಬೇಕಾ? Isreal ಈಗ ನೀರಿಗೆ ಇಳಿದು ಈಜದೆ ಎರಡು ವಾರ ಹಾಗೆ ಉಳ್ಕೊಳ್ಳಿ ಅಂದ್ರೆ ಏನಾಗುತ್ತೆ? ಉಸಿರುಗಟ್ಟು ಜೀವ ಹೋಗುತ್ತೆ ನೀರಲ್ಲಿ ಮುಳುಗಿ. ಸೊ ಅವರು ನೀರಿಗೆ ಇಳಿದಿರೋದ್ರಿಂದ ಈಜಲೇಬೇಕು. ಆ ಪರಿಸ್ಥಿತಿಯಲ್ಲಿರುವಂತಹ Isreal ಈಗ ಮೆಗಾ ಅಟ್ಯಾಕ್ ಮಾಡಿ ಒಂದು ದೊಡ್ಡ ವಿಕೆಟ್ ಅನ್ನ ತೆಗೆದಿದೆ. ಒಂದಲ್ಲ, ಎರಡೆರಡು ಬಿಗ್ ವಿಕೆಟ್ಸ್, ಅದು ಕೂಡ ಸಾವಿರ ಕಿಲೋಮೀಟರ್, ಒಂದೂವರೆ ಎರಡು ಸಾವಿರ ಕಿಲೋಮೀಟರ್ ದೂರದಿಂದ ಕರೆಕ್ಟಾಗಿ ಟಾರ್ಗೆಟ್ ಫಿಕ್ಸ್ ಮಾಡಿ ಹೊಡೆದಿದ್ದಾರೆ ಟ್ರಾವೆಲ್ ಮಾಡ್ತಾ ಇದ್ದಂತಹ ವ್ಯಕ್ತಿಯನ್ನ. ಈತ ಯಾರು, ಏನು ಆತನ ರೋಲ್ ಇತ್ತು ಈ ಯುದ್ಧದಲ್ಲಿ ಮತ್ತು Isreal ಗೆ ಬಹುದೊಡ್ಡ ಡ್ಯಾಮೇಜ್ ಮಾಡಿದವರೇ ಈಗ ಫಿನಿಶ್ ಆಗಿರೋದು. ಸಾವಿರ ಸಾವಿರ ಕಿಲೋಮೀಟರ್ ದೂರದಿಂದಾನೇ ಅಟ್ಯಾಕ್ ಮಾಡಿ ಟ್ರಾವೆಲ್ ಮಾಡ್ತಿದ್ದವ್ರನ್ನ ಫಿನಿಶ್ ಮಾಡಿದ್ದಾರೆ ನೋಡಿ. ಆತನ ಹೆಸರು ಬೆನ್ಹಾಮ್ ಶರಿಯಾರಿ ಅಂತ. ಯಾರೀತ? Commander of the guards overseas arm. ಈತ ಏನಿತ್ತು ರೆಸ್ಪಾನ್ಸಿಬಿಲಿಟಿ ಅಂದ್ರೆ ಇಡೀ ಮಿಡಲ್ ಈಸ್ಟಲ್ಲಿ ಎಲ್ಲ ಪ್ರಾಕ್ಸಿಗಳಿಗೆ Iran ನಿಂದ ಸಪ್ಲೈ ಆಗ್ತಿತ್ತು ಶಸ್ತ್ರಾಸ್ತ್ರಗಳು ದೊಡ್ಡ ಮಟ್ಟದಲ್ಲಿ. ಎಲ್ಲ ಈ ಭಯೋತ್ಪಾದಕ ಸಂಘಟನೆಗಳು, Isreal Isreal ಕಾಡಿರುವಂತಹ ಸಂಘಟನೆಗಳಿಗೆ ಸಂಪೂರ್ಣ ಶಕ್ತಿ ತುಂಬ್ತಾ ಇದ್ದಂತಹ ಜವಾಬ್ದಾರಿಯನ್ನ ಈತನೇ ಹೊತ್ಕೊಂಡಿದ್ದ. ಸೊ Isreal ಮೇಲೆ ಏನು ಅಟ್ಯಾಕ್ ಆಯ್ತಲ್ವಾ, Hamas ಇರಬಹುದು ಮತ್ತು ಹೌತೀಸಿಂದ ಇರ್ಬೋದು, ಹಿಜ್ಬುಲ್ಲಾಗಳಿಂದ ಇರಬಹುದು, ಅದೆಲ್ಲದರ ಜವಾಬ್ದಾರಿ ಈತನದ್ದೇ. ಅಂದರೆ ರಾಕೆಟ್ಟಿಂದ ಹಿಡಿದು, ಅವ್ರು ಲಾಂಚ್ ಮಾಡಿದ ರಾಕೆಟ್ಟಿಂದ ಹಿಡಿದು ಬಹಳ ಸ್ಟ್ರಾಂಗ್ ಆದ ಶಸ್ತ್ರಾಸ್ತ್ರಗಳನ್ನು ಈ ಶರಿಯಾರಿ ಸಪ್ಲೈ ಮಾಡ್ತಾ ಇದ್ದಿದ್ದು ಬೆನ್ಹಮ್ ಶರಿಯಾರಿ. ಆತನನ್ನ ಬಹಳ ದಿನಗಳಿಂದ ಟಾರ್ಗೆಟ್ ಮಾಡಿತ್ತು Isreal. ಎಷ್ಟು ಕಾಡಿದ್ದಾನೆ ಈತ Isreal ಅನ್ನ ಅಂದ್ರೆ ಹೇಳತೀರದು. ಆತನನ್ನ ಈಗ ಸಾವಿರ ಸಾವಿರ ಕಿಲೋಮೀಟರ್ ದೂರದಿಂದಾನೇ ಅಟ್ಯಾಕ್ ಮಾಡಿ ಹೊಡೆದಿರೋದು ನೋಡಿ. ಎರಡು ಕಾರಣಗಳು. ಒಂದು, ಹೊರಗಡೆಯ ಶತ್ರುವಾಗಿ Iran ಸಿಕ್ಕಾಪಟ್ಟೆ Isreal ಮೇಲೆ ದಾಳಿ ಮಾಡೋರ್ನ ಸಾಕಿ ಸಲಹುತ್ತಾ ಇತ್ತು. ಇನ್ನೊಂದು ನ್ಯೂಕ್ಲಿಯರ್ ನ್ಯೂಕ್ಲಿಯರ್ ಪವರ್ ಅನ್ನ ಸದ್ದಿಲ್ಲದೆ ಡೆವಲಪ್ ಮಾಡಿದ್ದು. ಎರಡೂ ಕಾರಣಕ್ಕೆ Isreal ಹೊಡಿಲೇಬೇಕಾಯ್ತು. ತನ್ನನ್ನು ತಾನು ರಕ್ಷಿಸ್ಕೊಳ್ಳೋದಕ್ಕೆ ತಪ್ಪ ಅಂತ ಕೇಳ್ತಿರೋದಲ್ವಾ ಇಸ್ರೇಲು. ಈಗ ಬಿಗ್ ವಿಕೆಟ್ ಇದೊಂದ. ಶಾಹಿದ್ ಇಜಾದಿ, ಈತ I R G C commander, senior commander. So ಖಮೇನಿಯ key post ಅಲ್ಲಿ ಇದ್ದಂಥ ಎಲ್ಲರನ್ನು ಫಿನಿಶ್ ಮಾಡ್ದಂಗಾಯ್ತು. ಇಂಟೆಲಿಜೆನ್ಸ್ ಚೀಫು, ಸೇನಾ ಮುಖ್ಯಸ್ಥರು ಬ್ಯಾಕ್ ಟು ಬ್ಯಾಕ್ ಹೊಸಬ ಬಂದ್ರೆ ಆತನನ್ನು ಕಳಿಸ್ಬಿಟ್ರು ಮೇಲಕ್ಕೆ. ಈಗ I R G ಸಿಯ ಟಾಪ್ ಕಮಾಂಡರ್ ಮುಗ್ದಿರೋದು. Hamas ಜೊತೆಗೆ ಎಲ್ಲ ಬಗೆಯಲ್ಲಿ ಬಲವಾಗಿದ್ದಂಥ ಕಂಬವನ್ನ ಕಿತ್ತು ಬಿಸಾಡಿರೋದು. ಹಾಗೆ ಹೆಜ್ಬುಲ್ಲಾ ಪ್ರಮುಖ ಕಮಾಂಡರ್ಗಳನ್ನು ಫಿನಿಶ್ ಮಾಡಿರೋದು. ಈ ಮೂಲಕ ಇಸ್ರೇಲು ತನಗೇನು ಬೇಕೋ ಎಲ್ಲವನ್ನ ಸಾಧಿಸಿದಂತಾಗಿದೆ. ಈ ಒಂದು ಯುದ್ಧದಲ್ಲಿ ಬೇರೆ ಬೇರೆ ಆಯಾಮಗಳಲ್ಲಿ Isreal Iran ಸರಿಯಾಗಿ ಬಗ್ ಬಡಿತಾ ಇದೆ. ಅಷ್ಟೇ ಅಲ್ಲ, ಅಮೆರಿಕಾಗ್ ನೋಡಿ Isreal ಹೆಂಗ್ ಮೆಸೇಜ್ ಕೊಟ್ಟಿದೆ, ಅದಕ್ಕೆ ತಕ್ಕಂತ ಆಕ್ಷನ್ ತಗೊಳ್ತಾ ಇದೆ ಅಂತ. ಯಾವಾಗ Trump ಎರಡು ವೀಕ್ ಅಂತ ಹೇಳಿದ್ರು, ಎರಡು ವಾರ ಟೈಮ್ Iran ಗೆ, ಅದು ಸಾಕಾಗತ್ತೆ, Iran ನಿರ್ಧಾರ ತಗೊಳ್ಳಿ ಅಂತ ಬಿಟ್ರು. ಅದ್ರ ನಡುವೆ pakistan ಜೊತೆ ನಿಮ್ಮ ವಾಯು ಏನು ಪ್ರದೇಶವನ್ನು ಬಳಸ್ಕೊಳ್ತೀವಿ ಅಂತ ಮಾತು ಬೇರೆ ತಗೊಂಡಿರೋ ಸುದ್ದಿಗಳು ಬರ್ತಿವೆ. ಅಂದ್ರೆ ಎರಡು ವಾರ ಆದ್ಮೇಲೂ ಬಗ್ಲಿಲ್ಲ ಅಂದ್ರೆ ಪಾಕಿಸ್ತಾನದ ಏರ್ ಸ್ಪೇಸ್ ಮೂಲಕ ಆ ಕಡೆಯಿಂದ ಅಟ್ಯಾಕ್ ಮಾಡುವಂಥ ಪ್ಲಾನ್ ಅಮೆರಿಕ ಮಾಡ್ಕೊಳ್ತಿದೆ ಅನ್ನೋದೆಲ್ಲ ಸುದ್ದಿ, ನ್ಯೂಕ್ಲಿಯರ್ ವೆಪನ್ ಎತ್ತತ್ತ ಅನ್ನೋ ತನಕ ಸುದ್ದಿ. ಆದ್ರೆ ಇಷ್ಟೆಲ್ಲ ಮಾಡಿರೋ ಇಸ್ರೇಲು ಗೊತ್ತಾಗ್ಬಿಟ್ಟಿದೆ ಅಮೆರಿಕದ ಬಣ್ಣ. ಕಡೆಯ ಕ್ಷಣದಲ್ಲಿ ಬಂದು ಕ್ಲೈಮ್ಯಾಕ್ಸ್ ಅಲ್ಲಿ ತಾನು ಎಲ್ಲವನ್ನ ಸಾಧಿಸಿದೆ ಅಂತ ಕ್ರೆಡಿಟ್ ತಗೊಳ್ಳೋಕೆ Trump ನೋಡ್ತಿದ್ದಾರೆ ಅನ್ನೋ ತುಂಬಾ ಚೆನ್ನಾಗಿ ಗೊತ್ತಾಗಿದೆ. ಇಸ್ರೇಲ್ಗೆ ಬಲ ತುಂಬಿದೆ ಅಮೆರಿಕ, ಅದ್ರಲ್ಲಿ ಎರಡನೇ ಮಾತೇ ಇಲ್ಲ. Isreal ಜೊತೆ ಗಟ್ಟಿಯಾಗಿ ನಿಂತಿದ್ದು. ಆದ್ರೆ ಕಡೆ ಕ್ಷಣದಲ್ಲಿ ಈಗ ಒಂದಿಷ್ಟು ಬಿರುಕುಗಳು ಕಾಣಿಸ್ಕೊಂಡಿರೋದು. ಅಮೆರಿಕ ಈ ರೀತಿಯಲ್ಲಿ ಆಟ ಆಡ್ತಾ ಇದ್ದ ಹಾಗೆ ನೆತನ್ಯಾಹು ನೇರವಾಗಿ ಹೇಳಿದ್ದಾರೆ, ಅಮೆರಿಕ ಬಂದ್ರು ಬಿಟ್ರು ನಮಗೇನು ಚಿಂತೆ ಇಲ್ಲ, ಬಂದ್ರು ಬಿಟ್ರು ನಾವು ಅವರ ನ್ಯೂಕ್ಲಿಯರ್ ಫೆಸಿಲಿಟಿಯನ್ನ ಹೊಡೆದೇ ಹೊಡಿತೀವಿ, ಅವರ ನ್ಯೂಕ್ಲಿಯರ್ ಇನ್ಸ್ಟಾಲೇಷನ್ ಅನ್ನ ನಿರ್ನಾಮ ಮಾಡೇ ಸಿದ್ಧ Isreal. ಯಾರಿಗೂ ಬಗ್ಗಲ್ಲ, Trump ಅಮೆರಿಕ ಮುಖ್ಯ ಆದ್ರೆ ನಮಗೆ Isreal ಮುಖ್ಯ ಅಂತ ನೆತನ್ಯಾಹು ಈಗ ಅಮೆರಿಕ ವಿರುದ್ಧವೇ ಗುಡುಗಿದ್ದು ಆ ನಿಟ್ಟಿನಲ್ಲಿ ಕೆಲಸ ಶುರುವಾಗಿದೆ. ಅಮೆರಿಕ ನೋಡಿ ಹೆಂಗ್ ಥ್ರೆಟ್ ಕೊಟ್ಟಿದೆ ಅಂತ ಇಸ್ರೇಲ್ಗೆ, ಹೆದರ್ಸೋದು, ಬ್ಲ್ಯಾಕ್ ಮೇಲ್ ಮಾಡೋದು. ನೀವು ಅಂದ್ರೆ Trump ಹೇಳ್ತಾರೆ Isreal ಹತ್ರ ಏಕಾಂಗಿಯಾಗಿ ಸಾಧ್ಯವೇ ಇಲ್ಲ, ಅವರ ಅಂಡರ್ ಗ್ರೌಂಡ್ ಇರುವಂತಹ ನ್ಯೂಕ್ಲಿಯರ್ ಇನ್ಸ್ಟಾಲೇಷನ್ ಹೊಡೆಯೋದಕ್ಕೆ ಅಮೆರಿಕ ಎಂಟ್ರಿ ಕೊಡದೆ ಸಾಧ್ಯವೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಈಗ ಇಸ್ರೇಲು ಯಾಕೆ ಸಾಧ್ಯ ಇಲ್ಲ ನೋಡೇ ಬಿಡೋಣ ಅನ್ನೋ ರೀತಿಯಲ್ಲಿ ನುಗ್ತಾ ಇದೆ. ಅಂತಹ ಕೆಪಾಸಿಟಿನೇ ಇಲ್ಲ ಇರಾನ್ನ ಅಂಡರ್ ಗ್ರೌಂಡ್ ನ್ಯೂಕ್ಲಿಯರ್ ಸೈಟನ್ನು ಏಕಾಂಗಿಯಾಗಿ ಹೊಡೆಯುವಂತಹ ಕೆಪಾಸಿಟಿ ಇಸ್ರೇಲ್ಗಿಲ್ಲ ಅಂತ ನೇರ ನೇರ Trump ಹೇಳಿರೋದೀಗ. ಇದು ಇಸ್ರೇಲನ್ನ ಇನ್ನಷ್ಟು ಕೆರಳಿಸಿರುತ್ತೆ. ಸಹಜವಾಗಿ ಕೆಪಾಸಿಟಿ ಇಲ್ಲ ಅಂದ್ರೆ ಇವ್ರು ಸಪೋರ್ಟ್ ಮಾಡಬೇಕು ಈ ರೀತಿ ಗಟ್ಟಿಯಾಗಿ ನಿಂತಿರೋರು. ಆದ್ರೆ ಅದನ್ನು ಜಗತ್ತಿಗೆಲ್ಲ ಗೊತ್ತಾಗೋ ಹಾಗೆ, ಇವ್ರಿಗೆ ಇಸ್ರೇಲ್ಗೆ ಆ ಕೆಪಾಸಿಟಿನೇ ಇಲ್ಲ ಅಂತ ಇರಾನ್ಗೆ ಗೊತ್ತಾಗೋ ಹಾಗೆ ಭಾಷಣ ಮಾಡ್ತಿದ್ದಾರೆ Trump. ಅದು ಇನ್ನಷ್ಟು ಪಿತ್ತ ನೆತ್ತಿಗೆ ಇರೋ ರೀತಿಯಲ್ಲಾಗಿದೆ. ಹಾಗಾಗಿ ಈಗ Isreal ಸಿಕ್ಕಾಪಟ್ಟೆ ಗಂಭೀರ ಸ್ವರೂಪದ ಅಟ್ಯಾಕ್ ಅನ್ನ ಮಾಡ್ತಾ ಇದೆ. ಅಷ್ಟೇ ಅಲ್ಲ, ನ್ಯೂಕ್ಲಿಯರ್ ವೆಪನ್ ಅನ್ನೇ ತಯಾರು ಮಾಡುವ ಹಂತಕ್ಕೆ ಹೋಗಿರುವಂತಹ ಪಾಯಿಂಟ್ ಅಂದ್ರೆ ಬೇರೆ ಬೇರೆ ಕಡೆ ಇದೆ ಅವರದ್ದು. ಆದ್ರೆ ಫಾರ್ಡೋ ನ್ಯೂಕ್ಲಿಯರ್ ಫೆಸಿಲಿಟಿ ಇದೆಯಲ್ಲ, ಇರಾನ್ನ ಫಾರ್ಡೋ ನ್ಯೂಕ್ಲಿಯರ್ ಫೆಸಿಲಿಟಿ, ಅಲ್ಲಿ ವೆಪನ್ಗಳನ್ನೇ ರೆಡಿ ಮಾಡಿಟ್ಟು ಬಿಟ್ಟಿದ್ದಾರೆ ಅವರು. ರಿಪೋರ್ಟ್ಸ್ ಪ್ರಕಾರ, ಇಸ್ರೇಲ್ಗಿರುವಂತಹ ಮಾಹಿತಿಯ ಪ್ರಕಾರ, ಬೇರೆ ಕಡೆ ಎಲ್ಲ ಈ ಬೇರೆ ಬೇರೆ ಪರ್ಪಸ್ಗೆ ಅದಕ್ಕೆ ಸಂಬಂಧಪಟ್ಟಂತ ರಿಸರ್ಚ್ಗಳು ಆಗ್ತಿದ್ರೆ ಬೇರೆ ಬೇರೆ ನ್ಯೂಕ್ಲಿಯರ್ ಪ್ಲಾಂಟ್ಗಳಲ್ಲಿ, ಈ ಫಾರ್ಡೋ ಅಲ್ಲಿ ಮಾತ್ರ ವೆಪನ್ಗಳೇ ಅಂದ್ರೆ ಅಣ್ವಸ್ತ್ರಗಳೇ ರೆಡಿ ಆಗಿವೆ ಅನ್ನೋ ಇನ್ಫಾರ್ಮೇಶನ್ ಇದೆ. ಸೊ ಆ ಜಾಗವನ್ನ ಹೊಡೆಯೋದಕ್ಕೆ ನಿಮ್ಮಿಂದ ಸಾಧ್ಯವೇ ಇಲ್ಲ ಅಂತ ಹೇಳುತ್ತಿದ್ದಾರೆ Trump. ನಮ್ಮ ಬಂಕರ್ ಬಸ್ಟರ್ಗಳು ಬೇಕು ಅಂತ. ಆದ್ರೆ ಅಮೆರಿಕಕ್ಕೂ ಡೌಟ್, ಆ ಬಂಕರ್ ಬಸ್ಟರ್ ಹಾಕಿದ್ರು ಆ ಅಂದ್ರೆ ಎಷ್ಟೋ ಮೀಟರ್ ಕೆಳಗಡೆ ಹೋಗಿ ಬ್ಲಾಸ್ಟ್ ಮಾಡುತ್ತೆ ಅದು, ಅದು ಕೂಡ ಸಾಕಾಗತ್ತೋ ಇಲ್ವೋ, ಎಷ್ಟು ಆಳದಲ್ಲಿ ಇಟ್ಟಿದ್ದಾರೆ ಅನ್ನೋದು ಅಮೆರಿಕಕ್ಕೆ ಡೌಟ್ ಇದೆ. ಸೊ ನ್ಯೂಕ್ಲಿಯರ್ ವೆಪನ್ನೇ ಹಾಕಬೇಕು ಅನ್ನೋ ಯೋಚನೆಯಲ್ಲಿ ಈಗ Trump ಇರೋದು. ಯಾಕೆ ಟೈಮ್ ತಗೊಳ್ತಿದ್ದಾರೆ ಅಂದ್ರೆ ಅಷ್ಟು ಸಲೀಸಿಲ್ಲ. Iran ಬೆನ್ನಿಗೆ ರಷ್ಯಾ ಬರ್ತಿದೆ, ಯುರೋಪಿಯನ್ ರಾಷ್ಟ್ರಗಳೀಗ ಮಧ್ಯಪ್ರವೇಶ ಮಾಡ್ತಾ ಇದ್ದಾರೆ, ಚೀನಾ ಅಂತೂ ಕೆರಳಿ ಕೆಂಡ ಆಗಿದೆ. Iran ಎಲ್ಲ ರಾಷ್ಟ್ರಗಳಿಗೂ ಕೂಡ ಸಹಕಾರವನ್ನ ಕೇಳ್ತಾ ಇರೋದು. ಈ ಹೊತ್ತಲ್ಲಿ ಏನೋ ಬೇರೆ ಸ್ವರೂಪ ಪಡ್ಕೊಳ್ಬಹುದು ಅಂತ ಅಮೆರಿಕ ಸ್ವಲ್ಪ ಜಾಣ ನಡೆಯನ್ನ ಅನುಸರಿಸ್ತಿರೋದು. ಅದಕ್ಕೇನೆ ನಮ್ಮ ಬಂಕರ್ ಬಸ್ಟರು ಸಾಕಾಗಲ್ಲ ಅನ್ನೋ ಡೌಟ್ ಶುರು ಆಗಿದೆ ಅಮೆರಿಕಾಗೆ. ಸೊ ಈ ಟೈಮಲ್ಲಿ Isreal ಬಂದು ಕಾಲು ಹಿಡ್ಕೊಳ್ಬೇಕು, ನೀವು ಬನ್ನಿ ಅಂತ ಆ ರೀತಿ ಮಾಡುವಂಥ ಪ್ರಯತ್ನದಂತೆ ಕಾಣಿಸ್ತಾ ಇದೆ. ಟೈಮ್ ತಗೊಂಡ್ರೆ Iran ಹೆದರುತ್ತೆ, ಏನು ಮಾಡ್ಬಿಡ್ತಾರೋ ಅನ್ನೋ ಆತಂಕದಲ್ಲಿರುತ್ತೆ. ಇಸ್ರೇಲು ಕೂಡ ಅಮೆರಿಕನೇ ಫೈನಲ್ ಅನ್ನುವಂಥ ನಿರ್ಧಾರ ಅಂದ್ರೆ ಅದನ್ನ ಅರ್ಥ ಮಾಡ್ಕೊಳ್ಳುತ್ತೆ ಅಂತ ಈಗ ಕಾಯಿಸ್ತಾ ಇದ್ದಾರೆ Trump. ಇದರ ನಡುವೆ ನೋಡಿ, ಇರಾನ್ನಲ್ಲಿ ಭಯಂಕರ ಭೂಕಂಪನ ಆಗಿದೆ. ಐದಕ್ಕೂ ಹೆಚ್ಚಿನ ತೀವ್ರತೆಯ ಭಯಂಕರ ಭೂಕಂಪನ ಆಗಿದೆ. ಯಾಕೆ ಅನ್ನೋ ಪ್ರಶ್ನೆ, Isreal ಅವರ ನ್ಯೂಕ್ಲಿಯರ್ ಇನ್ಸ್ಟಾಲೇಷನ್ನ ಅತ್ಯಂತ ಪ್ರಮುಖ ಜಾಗಕ್ಕೆ ಹಿಟ್ ಮಾಡಿದೆ ಅಂತ ಹೇಳ್ತಿರೋದೀಗ. ಅಮೆರಿಕ ನಿಮ್ಮ ಹತ್ರ ಆಗಲ್ಲ ಅಂತಿರುವಾಗ Isreal ಯಾವ ವೆಪನ್ ಅನ್ನ ಕೈಗೆತ್ಕೊಂಡಿದೆ? ಹಾಗಾದ್ರೆ ಇಸ್ರೇಲ್ನ ಶಸ್ತ್ರಾಸ್ತ್ರಗಳು ದಣಿದಿರೋದಂತೂ ಹೌದು, ನಿರಂತರವಾಗಿ ಯುದ್ಧ ಮಾಡ್ಕೊಂಡು ಬಂದಿದ್ದಾರೆ. ಇಂಟರ್ಸೆಪ್ಷನ್ಗೆ ಬೇಕಾಗಿರುವಂತಹ ಶಸ್ತ್ರಾಸ್ತ್ರಗಳಿಗೆ ಸರಿಯಾದಂತಹ ಪೂರೈಕೆ ಸಾಕಾಗ್ತಿಲ್ಲ ಅನ್ನುವಂಥ ರಿಪೋರ್ಟ್ಸ್ ಕೂಡ ನಿಮ್ಮ ಮುಂದೆ ಇಟ್ಟಿದ್ವಿ, ನೋಡ್ತಾ ಇದೀವಿ ನಾವು. ಅದರ ನಡುವೆಯೂ ಕೂಡ ಈಗ ಅಮೆರಿಕದ ಈ ಡಬಲ್ ಸ್ಟ್ಯಾಂಡರ್ಡ್ ಇಂದ ಸಿಡಿದೆದ್ದಿರುವಂಥ ಇಸ್ರೇಲು ಬಿಗ್ ಅಟ್ಯಾಕ್ ಅನ್ನ ಮಾಡಿದೆ. ಬಿಗ್ ವಿಕೆಟ್ ಅನ್ನ ತೆಗೆದು ಈಗ ಅಲ್ಲಿ ಭೂಕಂಪನ ವರದಿ, ಆಳದಲ್ಲಿ ನಡುಗಿದೆಯಂತೆ ಭೂಮಿ. ಅದಾಗಬೇಕು ಅಂದ್ರೆ ಅಂಡರ್ ಗ್ರೌಂಡ್ ಅಲ್ಲಿ ಏನಾದರೂ ಹೆಚ್ಚು ಕಡಿಮೆ ಮಾಡಿದೆಯಾ Isreal ಅನ್ನುವಂಥ ಸುದ್ದಿ ಇನ್ನಷ್ಟೇ ಅದು ಗೊತ್ತಾಗಬೇಕು. ಭೂಕಂಪನ ಅಂತೂ ಬ್ಯಾಕ್ ಟು ಬ್ಯಾಕ್ ಆಗ್ತಿದೆ. ಪಾಕಿಸ್ತಾನದಲ್ಲಿ ನಾವು ಕಿರಾನಾ ಹಿಲ್ಸ್ ಭಾರತ ಹೊಡೆದಾಗ ಹಿಂಗೆ ಆಗಿತ್ತು, ಹೊಡೆದಾಗ ಅಂದ್ರೆ ಹೊಡೆದಿದ್ದಾರೆ ಅಂತ ಯಾರೋ ಸುತ್ತಮುತ್ತಲಿನವರೆಲ್ಲ ಮಾತಾಡಿದ್ದಾರೆ. ಜಾಗತಿಕ ಈ ರಕ್ಷಣಾ ವಲಯದ ಸಂಬಂಧಪಟ್ಟಂತೆ ಎಕ್ಸ್ಪರ್ಟ್ಸ್ ನಮಗೆ ಪಕ್ಕ ಮಾಹಿತಿ ಇದೆ, ಹೊಡೆದಿದ್ದಾರೆ ಅಂತ ಹೇಳ್ತಾರೆ. ಭಾರತ ಅಂತೂ ಅದನ್ನ ಹೇಳಿಲ್ಲ, ಇಲ್ಲಪ್ಪ ನಮಗೆ ಗೊತ್ತಿಲ್ಲ ಅಂದಿದೆ. ಪಾಕಿಸ್ತಾನನೂ ಅಂಥದ್ದೇನೂ ಆಗಿಲ್ಲ ಅಂದಿದೆ. ಸೊ ಅದು ಅಧಿಕೃತ ಮಾಹಿತಿ ಅಲ್ಲದೇ ಇದ್ರೂ ಕೂಡ ಆಗಿರೋದು ಹೌದು. ಒಂದು ಎಂಟ್ರೆನ್ಸ್ ಭಾಗವನ್ನ ಹೊಡೆದು ಅಲ್ಲಿ ಒಂದಿಷ್ಟು ಸಮಸ್ಯೆ ಆಗಿರೋದು ಹೌದು ಅನ್ನೋ ಸುದ್ದಿಗಳು ಬಂತು. ಆಗ್ಲೂ ಭೂಕಂಪನದ ಬ್ಯಾಕ್ ಟು ಬ್ಯಾಕ್ ಸುದ್ದಿಗಳು ಒಂದು ವಾರ ಬಂದಿತ್ತು ಪಾಕಿಸ್ತಾನದಿಂದ. ಈಗ Iran ನಲ್ಲಿ ಭಯಂಕರ ಭೂಕಂಪನ ಸಂಭವಿಸಿದೆ. ಸೊ Iran ನನ್ನ ಏಕಾಂಗಿಯಾಗಿ Isreal ಬೆಂಡೆತ್ತಲಿದೆಯಾ ಅನ್ನುವಂಥ ಬೆಳವಣಿಗೆ ಆಗ್ತಿದೆ. ನೋಡಬೇಕು Trump ಮುಂದಿನ ನಡೆ ಏನು ಅಂತ. ಮತ್ತೊಂದು ಕಡೆ ಭಾರತವನ್ನ ಕೆಣಕಿದ Trump ಗೆ ಬಿಗ್ ಸೆಟ್ ಬ್ಯಾಕ್. ಯಾವ ರೀತಿ? ಈಗ Modi ಉತ್ತರ ಕೊಟ್ಟಿದ್ದಾಯ್ತು ಕಾಲಲ್ಲೇ, ಇಲ್ಲ ನಾ ಅಮೆರಿಕಕ್ಕೆ ಬರಲ್ಲ, ಕ್ರೊಯೇಷ್ಯಾಗೆ ಹೋಗ್ತೀನಿ ಅಂತ ಹೇಳಿದ್ದಾಯ್ತು. ಮತ್ತು ನೀವು ಮಧ್ಯಸ್ಥಿಕೆ ವಹಿಸಿಲ್ಲ ಅನ್ನೋದನ್ನ ಓಪನ್ ಆಗಿ ಹೇಳಿದ್ದಾಯ್ತು. ಟ್ರೇಡ್ ವಿಚಾರ ಬಂದಿಲ್ಲ ಅನ್ನೋದನ್ನ ಜಗತ್ತಿನ ಮುಂದೆ ಎಲ್ರಿಗೂ ಕೇಳೋ ರೀತಿಯಲ್ಲಿ Trump ಗೆ ಮುಖದ ಮೇಲೆ ಇಟ್ಟಿದ್ದಾಯ್ತಲ್ವ. ಅದ್ರ ಬೆನ್ನಲ್ಲೇ Trump ಒಪ್ಪಿಕೊಂಡಿದ್ದು ಆಯ್ತು. ಹೌದೌದು, ಇವರೇ ಸ್ಮಾರ್ಟ್ ಪೀಪಲ್, ಪಾಕಿಸ್ತಾನ ಮತ್ತೆ ಭಾರತ ಇಬ್ರು ಮಾತಾಡ್ಕೊಂಡು ನಿಲ್ಲಿಸಿದ್ದು, ಇಲ್ಲ ನ್ಯೂಕ್ಲಿಯರ್ ವಾರ್ಗೆ ಹೋಗ್ತಿತ್ತು ಇದು ಅಂತ ತಂದಲ್ಲ ಇದು ಅಂತ ಒಪ್ಕೊಂಡಿದ್ದು ಆಯ್ತಲ್ವ. ಇದ್ರ ನಡುವೆ ನೋಡಿ, ಆದ್ರೂ Trump ಸಿಕ್ ಸಿಕ್ಕಲ್ಲಿ ತಾನು ತಾನು ಅಂತ ಹೇಳೋದನ್ನ ನಿಲ್ಲಿಸಲ್ಲ, ಮತ್ತಿನ್ಯಾವತ್ತಾದ್ರೂ ಹೇಳುವಂತಹ ಪ್ರಯತ್ನ ಮಾಡಬಹುದು. ಆದ್ರೆ ಈಗ ಪಾಕಿಸ್ತಾನನೇ ಸತ್ಯವನ್ನ ತೆರೆದಿಟ್ಟಿದೆ, ಅಮೆರಿಕದ ರೋಲೇ ಇಲ್ಲ ಇದರಲ್ಲಿ ಅಂತ ಹೇಳೋ ಮೂಲಕ ಯುದ್ಧ ನಿಲ್ಲಿಸಿದ್ದು Trump ಅಲ್ಲ, ಸೌದಿಯ ರಾಜಕುಮಾರ ಅಂತ ಪಾಕಿಸ್ತಾನದ ಸರ್ಕಾರ ಅಧಿಕೃತವಾಗಿ ಅನೌನ್ಸ್ ಮಾಡಿದೆ. ಅಸಲಿಗೆ Trump ಪಾತ್ರವೇ ಇಲ್ಲ, ಕದನ ವಿರಾಮಕ್ಕೆ ನಾವೇ ಬೇಡಿಕೆ ಇಟ್ಟೆವು ಅನ್ನೋದನ್ನು ಉಪಪ್ರಧಾನಿ ಒಪ್ಕೊಂಡಿರೋದು. ನಮ್ಮ ನೂರ್ ಖಾನು ಬೇರೆ ಬೇರೆ ಏರ್ಬೇಸ್ಗಳನ್ನ ಭಾರತ ಹೊಡಿತು, ಅದಕ್ಕಾಗಿ ನಾವೇ ಭಾರತದ ಎದುರು ಕದನ ವಿರಾಮವನ್ನ ದಯವಿಟ್ಟು ಒಪ್ಕೊಳ್ಳಿ ಅಂತ ಬೇಡಿಕೆ ಇಟ್ಟೆವು, ಅಂದ್ರೆ ಭಾರತವನ್ನ ನಾವು ಅಂಗಲಾಚಿ ಕೇಳಿಕೊಂಡೆವು ಅಂತ ಪಾಕಿಸ್ತಾನದ ಸರ್ಕಾರ ಅಧಿಕೃತವಾಗಿ ಮೊಟ್ಟ ಮೊದಲ ಬಾರಿಗೆ ಹೇಳಿದೆ. ಅಷ್ಟೇ ಅಲ್ಲ, ಮತ್ತು ಈ ಯುದ್ಧ ವಿರಾಮಕ್ಕೆ ಅಟ್ಲೀಸ್ಟ್ ಭಾರತ ಮನಸ್ಸು ಮಾಡೋದಿಕ್ಕೆ ನಿರ್ಧಾರ ನಮ್ಮದೇ, ಆದ್ರೆ ಎಲ್ಲ ಕಡೆಯಿಂದ ಕಾಲ್ಗಳು ಬರ್ತಾವಲ್ಲ ಯುದ್ಧ ನಡೀತಿದ್ದಾಗ, ಈಗ ನಾವು ಮಾಡಲ್ವಾ Isreal Iran, ಅದೇ ರೀತಿಯಲ್ಲಿ ಅಟ್ಲೀಸ್ಟ್ ಮಧ್ಯಸ್ಥಿಕೆ ಮಾತಿಗಾದ್ರೂ ವಹಿಸಿದ್ದು ಅದು Trump ಅಲ್ಲ, ಬದಲಾಗಿ ಸೌದಿಯ ರಾಜಕುಮಾರ ಅಂತ ಪಾಕಿಸ್ತಾನ ಹೇಳ್ತಾ ಇದೆ. ಈಗ ನಾವೇ ಮಾತಾಡಿದ್ದು, ನಾವೇ ಕೇಳಿದ್ದು, ಸೊ ಇದು ದ್ವಿಪಕ್ಷೀಯ. ಆದ್ರೆ ಮಾತಾಡಿದ್ದು ಸೌದಿಯ ರಾಜಕುಮಾರ, ಭಾರತ ಪಾಕಿಸ್ತಾನದ ಕದನ ವಿರಾಮ ಮಾಡಿಸಿದ್ ನಾನೇ ನಾನೇ ಅಂತ ಹೇಳ್ಕೊಳ್ತಿದ್ದ ಡೊನಾಲ್ಡ್ Trump ಗೆ ಈಗ ಯಾವ ರೀತಿ ನೋಡಿ ಪಾಕಿಸ್ತಾನನೇ ತಪರಾಕಿ ಕೊಡ್ತಿದೆ. ಅಲ್ಲಿ ಮುನೀರ್ನನ್ನ ಕರೆದು ಔತಣ ಕೂಟ ಕೊಟ್ರಲ್ಲ, ಅದು ಅಲ್ಲಿನ ಸರ್ಕಾರದ ಭಾಗವಾಗಿರೋರ್ಗೆ.
ಉರಿದಿರತ್ತೆ ಸಿಕ್ಕಾಪಟ್ಟೆ. ಇವ್ರನ್ನ ಈ ಸೈನ್ಯದ ಮುಖ್ಯಸ್ಥನನ್ನ ಕರೆದಿದ್ದಾರೆ, ನಮ್ಮನ್ನ ಹಾಗಾದ್ರೆ ಕಡೆಗಣಿಸ್ಬಿಟ್ರ ಅನ್ನೋ ರೀತಿಯಲ್ಲಿ ಅಲ್ಲೇ ಶುರುವಾಗಿರತ್ತೆ. ಸೊ ಸತ್ಯವನ್ನ ಹೇಳುವ ಮೂಲಕ ಅಮೆರಿಕಾಗೂ ಕೂಡ ಪಾಕಿಸ್ತಾನ ಈಗ ಸೆಡ್ಡು ಹೊಡೆಯೋ ರೀತಿಯಲ್ಲಿ ಬೆಳವಣಿಗೆ ಆಗಿದೆ. ನೋಡಿ, ಅಲ್ಲಿನ ಉಪ ಪ್ರಧಾನಿ ಏನ್ ಹೇಳಿದ್ದಾರೆ, ಮೇ ಒಂಬತ್ತರಂದು ಭಾರತ ಮುಂಜಾನೆ ಎರಡೂವರೆಗೆ ಭಯಂಕರವಾದ ದಾಳಿಯನ್ನ ನಡೆಸ್ತು. ಇದಾದ ನಲವತ್ತೈದು ನಿಮಿಷಗಳಲ್ಲೇ ಸೌದಿ ರಾಜ್ಕುಮಾರ ಫೈಸಲ್ ಅವರು ನನಗೆ, ಅಂದ್ರೆ ನಮಗೆ, ಪಾಕಿಸ್ತಾನಕ್ಕೆ ಅವ್ರು ಹೇಳ್ಕೊಂಡಿರೋದು, ಫೋನ್ ಕರೆ ಮಾಡಿ ಮಾತಾಡಿದ್ರು. ಅಮೆರಿಕ ಜೊತೆಗೆ ನೀವು ಮಾತಾಡ್ತಿದ್ದೀರಿ, ಕದನ ವಿರಾಮಕ್ಕೆ ಸಿದ್ಧರಿದ್ದರೆ ಭಾರತಕ್ಕೆ ನಾವು ಹೇಳ್ತೀವಿ ಅಂತ ಸೌದಿಯ ರಾಜ್ಕುಮಾರ ಹೇಳ್ತಾರೆ. ಖಂಡಿತ ಬ್ರದರ್, ಮುಂದುವರಿರಿ ಅಂತ ನಾನು ಹೇಳಿದೆ. ಕೆಲ ಹೊತ್ತಿನ ಬಳಿಕ ಮತ್ತೆ ಕರೆ ಬಂತು, ಜಯಶಂಕರ್ ಅವರಿಗೆ ವಿಚಾರ ತಿಳಿಸಿದ್ದೀನಿ ಅಂತ ಫೈಸಲ್ ಹೇಳಿದ್ರು. ಬಳಿಕ ಹೇಗೋ ಅದು ಒಂದು ಹಂತಕ್ಕೆ ಬಂತು, ನಾವೇ ಕೇಳ್ಕೊಂಡ್ವಿ ಭಾರತವನ್ನ ಅನ್ನೋದನ್ನ ಕೊನೆಗೂ ಪಾಕಿಸ್ತಾನ ಓಪನ್ ಆಗಿ ಹೇಳಿದೆ. ಅಷ್ಟೇ ಅಲ್ಲ, Trump ಗೆ ನೋಡಿ ಬಿಗ್ ಸೆಟ್ ಬ್ಯಾಕ್. ಈಗ ಎರಡು ರಾಷ್ಟ್ರಗಳ ನಡುವಿನ ಕದನ ವಿರಾಮ, ಎರಡೂ ರಾಷ್ಟ್ರಗಳು Trump ಪಾತ್ರ ಇಲ್ಲ ಅಂತ ಹೇಳಿದ್ಮೇಲೆ ಇನ್ನೇನು ಬದನೆಕಾಯಿಯಲ್ಲಿ ಟ್ರೇಡ್ ತಂದೆ, ಟ್ರೇಡನ್ನ ನಂತರ ಯಾರೂ ಯೂಸ್ ಮಾಡಿಲ್ಲ, ಅದು ಇದು ಅಂತ ಭಾಷಣ ಹೊಡೆದಂತಹ Trump ಗೆ ಈಗ ಕಪಾಳ ಮೋಕ್ಷ ಇದು. ಡೈರೆಕ್ಟ್ ಆಗಿ ಜಿ ಸೆವೆನ್ ಮೀಟಿಂಗ್ ಹೋದಂಥ Modi ನಿಮ್ಮದು ಏನಿತ್ತು ಅಲ್ಲಿ ಅಂತ ಕೇಳಿ ಬಂದ್ರು. ಜಯಶಂಕರ್ ಅವತ್ತು ಅದನ್ನೇ ಬಹಳ ಸುಂದರವಾಗಿ ಹೇಳಿದ್ರು. ಯು ಎಸ್ ಅಲ್ಲಿತ್ತು, ಯುನೈಟೆಡ್ ಸ್ಟೇಟ್ಸ್ ಅಲ್ಲಿತ್ತು, ಇಲ್ಲಿರ್ಲಿಲ್ಲ, ಯು ಎಸ್ ಯುನೈಟೆಡ್ ಸ್ಟೇಟ್ಸ್ ಅಲ್ಲಿತ್ತು ಅಂತ ಅವರು ವ್ಯಂಗ್ಯವಾಗಿ ತಪರಾಕಿ ಕೊಟ್ಟಿದ್ರು ಅಮೆರಿಕಾಗೆ. ನಿಮ್ದು ಏನ್ ರೋಲ್ ಇದೆ ಈ ಯುದ್ಧಕ್ಕೆ ಸಂಬಂಧಪಟ್ಟಂತೆ ಅಂತ. ಅದನ್ನ ಪಾಕಿಸ್ತಾನವೇ ಈಗ ಕ್ಯಾಕರ್ಸ್ ಉಗ್ದಂಗಾಗಿದೆ. ಪಾಕಿಸ್ತಾನನೂ ಕಡೆಗೆ Trump ಗೆ ಸೆಡ್ಡು ಹೊಡೆದಂಗಾಯ್ತು. ಸತ್ಯ ಈಗ ಜಗತ್ತಿನ ಎಲ್ಲರಿಗೂ, ಭಾರತದಲ್ಲಿರುವ ಎಲ್ಲರಿಗೂ ಅರ್ಥ ಆಗಿರುತ್ತೆ ಅಂತ ಅಂದ್ಕೊಳ್ಳೋಣ. ಇದ್ರ ನಡುವೆ ನೋಡಿ, ನರೇಂದ್ರ Modi ಅವರು ಎಸ್ Trump ಗೆ ನಾನು ನೋ ಅಂದಿದ್ದು ಹೌದು ಅನ್ನೋದನ್ನ ಇವತ್ತು ಮತ್ತೆ ಪುನರುಚ್ಚರಿಸಿದ್ದಾರೆ. ಒಡಿಶಾದಲ್ಲಿ ಪುರಿ ಜಗನ್ನಾಥನನ್ನ ನೋಡೋದಕ್ಕೆ ನಾನು ಬರಬೇಕಿತ್ತು, ಓಡೋಡಿ ಬರಬೇಕಿತ್ತು, ನನಗೆ Trump ಆಹ್ವಾನ ಸ್ವೀಕರಿಸುವಂಥ ಸಮಯನೇ ಇರಲಿಲ್ಲ, ಹಾಗಾಗಿ ನಾನು Trump ಗೆ ಯು ಎಸ್ಗೆ ಆಹ್ವಾನ ಕೊಟ್ಟಾಗ ನೋ ಅಂದೆ, ಜಗನ್ನಾಥನ ದರ್ಶನಕ್ಕಾಗಿ ಇಲ್ಲಿಗೆ ಬರಬೇಕು ಅಂತ ನಾನು ಅಂದುಕೊಂಡಿದ್ದಕ್ಕೆ ನಾನು ಅಲ್ಲಿ ಹೋಗಲಿಲ್ಲ ಅನ್ನೋದನ್ನ ಇವತ್ತು ಹೇಳಿದ್ದಾರೆ. ಆ ಮೂಲಕ ತಿರಸ್ಕರಿಸಿದ್ದು ಹೌದು ಅನ್ನೋದನ್ನ ಜಗತ್ತಿಗೆ ಕೇಳೋ ಹಾಗೆ ಮತ್ತೊಮ್ಮೆ ಓಪನ್ ಆಗಿ ಹೇಳಿರೋದು ನರೇಂದ್ರ Modi. ಸೊ ಏನಕ್ಕೆ ಹೇಳಿದ್ರು, ಅಲ್ಲೇನು ನಡೀತಿತ್ತು, ಮುನೀರ್ಗೆ ಲಂಚು ಮತ್ತೆಲ್ಲ ಗೊತ್ತು ರಾಜಕೀಯ ಕಾರಣಗಳು. ಬಟ್ ನರೇಂದ್ರ Modi ಅವರು ಇದನ್ನ ಸೂಕ್ಷ್ಮವಾಗಿ ಹೆಂಗೆ ಅರ್ಥ ಮಾಡಿಸ್ಬೇಕೋ ಹಾಗೆ ಅರ್ಥ ಮಾಡಿಸಿದ್ದಾಗಿದೆ. ಅಮೆರಿಕಾಗೀಗ Isreal ಕೂಡ ಸೆಡ್ಡು ಹೊಡೆದಿದೆ. Trump ನಂಬಿಕೊಂಡು ಯಾರೂ ಉದ್ಧಾರ ಆಗಲ್ಲ ಅನ್ನೋ ರೀತಿಯಲ್ಲಿ ಬೆಳವಣಿಗೆಗಳು. ಅಮೆರಿಕಕ್ಕೆ ನಿಜಕ್ಕೂ ಇದು ಸೆಟ್ ಬ್ಯಾಕ್, ಆದರೆ ನಾನೇ ಎಲ್ಲ ಮಾಡಿದ್ದು ಅನ್ನುವಂಥ ಕ್ರೆಡಿಟ್ ತಗೊಳ್ಳೋ ಹಂಬಲದಲ್ಲಿರುವಂಥ ಅಮೆರಿಕ ಭಯಂಕರವಾದ ದಾಳಿಯನ್ನ ನಿಧಾನಕ್ಕೆ ಯೋಚನೆ ಮಾಡಿ ಪ್ಲಾನ್ ಮಾಡ್ತಿದೆಯಾ ಅನ್ನೋದನ್ನು ಕುತೂಹಲ Iran ಗೆ ಸಂಬಂಧಪಟ್ಟಂತೆ ನೋಡೋಣ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.